ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವೇನಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶ್ನು ನಿಮಗೆ ಬರುತ್ತೆ. ಇವತ್ತು ಹಾಸನ್ಗೆ ಹೋಗ್ತಾ ಇದ್ದೀನಿ. ಬೆಂಗಳೂರಿಂದ ನಮ್ಮೂರಿಗೆ ಬಂದು ಒಂದು ಹದಿನೈದು ದಿನದ ಮೇಲೆ ಆಯಿತು. ಅಮ್ಮನ ಮನೆಗೆ ಹೋಗೇ ಇರಲಿಲ್ಲ. ಇವಾಗ ಜಾತ್ರೆ ಎಲ್ಲ ಮುಗೀತಲ್ಲ, ಮಂಡೇ ಮಂಡೇ ಒಂದಿನ ಇದ್ದೆ, ಸಂಡೇ ಜಾತ್ರೆ ಮುಗ್ದಿದ್ದು, ಮಂಡೇ ಇದ್ದು ಇವತ್ತು ಟ್ಯೂಸ್ಡೇ ಹೋಗ್ತಾ ಇದ್ದೀವಿ. ಹಾಗೆಯೇ ನಮ್ಮ ತಾತನ ನೋಡೋಕೆ ಹೋಗಬೇಕಿತ್ತು, ಹುಷಾರಿಲ್ಲ ಅಂತ ಹೇಳ್ತಾಯಿದ್ರು. ಇವಾಗ ನಮ್ಮೂರಿಂದ ಅಮ್ಮನ ಮನೆಗೆ ಹೋಗಿ ಅಮ್ಮನ ಮನೆಯಿಂದ ತಂಗಿ ಮತ್ತು ಅಮ್ಮನ ಕರ್ಕೊಂಡು ಎರಡು ಬೈಕಲ್ಲೂ ಬಂದ್ವಿ. ನಾನೊಂದು ಬೈಕು, ನನ್ನೊಂದು ತಂಗಿ ಒಂದು ಬೈಕ್ ತಗೊಂಡು, ಇನ್ನು ಇಬ್ಬರು ಮಕ್ಕಳನ್ನು ಇನ್ನೊಂದು ತಂಗಿ ಹತ್ರ ಬಿಟ್ಬಿಟ್ಟು ಇವಾಗ ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ, ತಾತನ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನಾನು ಬಂದು ತುಂಬ ವರ್ಷಗಳೇ ಆಯ್ತನೋ, ಯಾವಾಗ ಬಂದಿದ್ದೆ, ನಮ್ಮ ಊರಲ್ಲಿರೋ ಮನೆ ಕಟ್ಟಿದ್ವಲ್ಲ ಆವಾಗ ಕಾರ್ಡ್ ಕೊಡೋಕ್ಕೆ ಅಂತ ಬಂದಿದ್ದು. ಅದಾದಮೇಲೆ ಬಂದೇ ಇಲ್ಲ, ಹೆಚ್ಚು ಕಮ್ಮಿ ಒಂದು ಐದು ವರ್ಷನೇ ಆಯಿತು. ನಾವು ಬಂದಿದ್ದೀವಲ್ಲ, ನಮ್ಮ ಮಾಮನಿಗೂ, ಅವರು ಇಲ್ಲೇ ಇರೋದಲ್ಲ, ಮಾಮನಿಗೂ ಫೋನ್ ಮಾಡಿದ್ವಿ, ಬ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಅವರು ಬಂದಿದ್ದರು ಮಾತಾಡ್ಸ್ಕೊಂಡು ಹೋಗೋಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಹೊರ್ಗಡೆ ಕೂತ್ಕೊಂಡು ಎಲ್ಲರೂ ಮಾತಾಡ್ತಾಯಿದ್ವಿ. ನಾ ಒಂದು ಎರಡು ಮೂರು ದಿನದಿಂದ ವೀಡಿಯೋ ಹಾಕಿರ್ಲಿಲ್ವಲ್ಲ, ಅದಕ್ಕೆ ನಮ್ಮ ಅಮ್ಮ ಕೇಳ್ತಾಯಿದ್ರು, ಏನು ವೀಡಿಯೋನೇ ಹಾಕಿಲ್ಲ ಅಂತ ಹೇಳ್ಬಿಟ್ಟು ರೇಗಿಸ್ತಾಯಿದ್ರು. ನಾನು ಇವರೆಲ್ಲ ನೋಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ, ನೋಡ್ತಾ ಇರ್ತೀನಿ ಅಂತ ಹೇಳಿದ್ರು. ಅದನ್ನು ಅಲ್ಲೇನು ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ, ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ. ಇನ್ನು ಅವ್ರ ಮನೆಗೆ ಹೋಗಿ ಮತ್ತೆ ನಮಗಲ್ಲೂ ಅಜ್ಜಿ ಮನೆಗೆ ಹೋದರೆ ಒಂದು ಮನೆಯಲ್ಲ ಒಂದು ನಾಲ್ಕು ಮನೆಗೆ ಹೋಗಿ ಬರಬೇಕಾಗತ್ತೆ. ಎಲ್ಲರ ಮನೆಗೂ ಹೋಗಿ ನೆಕ್ಸ್ಟು ಬಂದು ನಮ್ಮ ಮನೆಯವ್ರನ್ನ ಕರ್ಕೊಂಡು ಜ್ಯುವೆಲ್ರಿ ಶಾಪಿಗೆ ಹೋಗಿದ್ದೆ. ನಾಳೆ ನನ್ನ ತಂಗಿ ಬಾಣಿತನ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ತಾ ಇದ್ದಾಳೆ. ಹಾಗೆಯೇ ಪಾಪಕ್ಕೆ ಕಾಲ್ಗೆಜ್ಜೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವರು ಹೋಗಿದ್ವಿ. ಪಾಪಗೂ ಒಂದು ಚೈನ್ ತಗೊಂಡೆ, ನಂದೊಂದು ಚೈನು ಹಾಕೊಂಡು ನಮ್ಮ ಮಾವ ತಗೊಟ್ಟಿದ್ರು. ಅದು ಎಲ್ಲೋ ಒಂದು ಚೈನ್ ಮಿಸ್ ಆಗಿಬಿಟ್ಟಿತ್ತು, ಕಳೆದೋಗ್ಬಿಟ್ಟಿತ್ತು. ಅದಕ್ಕೆ ಅಂತ ಹೇಳ್ಬಿಟ್ಟು ಬರೀ ಕಾಲಲ್ಲಿ ಇರ್ತೀಯ ಅಂತ ಹೇಳ್ಬಿಟ್ಟು ನನಗೇನು ಚೈನ್ ಹಾಕೋಬೇಕು ಅಂತ ಇಷ್ಟನೇ ಆಗಲ್ಲ, ತಗೋ ಅಂತ ಹೇಳ್ಬಿಟ್ಟು ತಕ್ಕೊಟ್ರು. ಒಂದು ಸಿಂಪಲಾಗಿರೋದು ತಗೊಂಡೆ. ಅದು ಅದಾದಮೇಲೆ ನಮ್ಮ ಮನೆಯವ್ರು ನನ್ನನ್ನು ಬಿಟ್ಬಿಟ್ಟು ಅವರು ಬೆಂಗಳೂರಿಗೆ ಹೋದರು. ಅವರಿಗೆ ಕೆಲಸ ಇದ್ದಿದ್ದರಿಂದ ಅವರು ಉಳ್ಕೋಬೇಕಿತ್ತು, ಕೆಲಸ ಇದ್ದಿದ್ದರಿಂದ ಹೋದರು. ನಾನು ನಾಳೆ ನನ್ನ ತಂಗಿ ಕಳಿಸ್ಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ನಾನು ಮಕ್ಕಳೆಲ್ಲ ಉಳ್ಕೊಂಡ್ವಿ. ಅವರನ್ನು ಕಳಿಸಾದ್ಮೇಲೆ ಅವ್ರು ಬೆಂಗಳೂರಿಗೆ ಹೋದರು. ಆಮೇಲೆ ನಾನು ನನ್ನ ತಂಗಿ ಮತ್ತೆ ಸಂಜೆ ಸಿಟಿಗೆ ಬಂದ್ವಿ. ಈ ನಾಳೆ ಕಳಿಸ್ತೀವಲ್ಲ, ಒಂದು ಸ್ವಲ್ಪ ಐಟಮ್ಗಳು ಬೇಕಿತ್ತು. ಹಂಗಂದರೆ ಈ ತೊಟ್ಲು ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಈ ಒಳ್ಳೆ ಮತ್ತು ಅದು ತುಪ್ಪ ತಗೊಂಡೋಗೋಕ್ಕೆ ಬಾಕ್ಸು ಅದೆಲ್ಲ ಹೊಸ್ದಾಗಿ ತಗೋಬೇಕಲ್ಲ ಅದು, ಮತ್ತು ಕೆಲವೊಂದು ಹೂವುಗಳು, ಬಾಳೆಹಣ್ಣು, ಎಲೆ ಅವೆಲ್ಲ ಬೇಕಿರುತ್ತೆ ಕೆಲವೊಂದು ಐಟಮು. ಹಾಗೆಯೇ ಒಂದು ಸ್ವಲ್ಪ ಫ್ರಂಟಿಗೆ ಮನೆ ಎಂಟ್ರೆನ್ಸಲ್ಲಿ ಒಂದು ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತೇಳ್ಬಿಟ್ಟು ಇಲ್ಲಿ ಚೆಂಡು ಹೂ ಕೂಡ ತಗೋತಾ ಇದ್ದೀವಿ. ಹಾಗೆಯೇ ಒಂದು ಸ್ವಲ್ಪ ಸ್ವೀಟ್ ತಗೊಳ್ಳೋಣ ಅಂತೇಳ್ಬಿಟ್ಟು ಮಕ್ಕಳೆಲ್ಲ ಮನೇಲಿದ್ದಾರಲ್ಲ, ಇನ್ನು ಪಾಪುನ ಕೂಡ ಮಲಗಿಸಿ ಬಂದಿದ್ವಲ್ಲ, ಬೇಗ ಬೇಗ ಎಲ್ಲ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ತುಂಬ ಐಟಮ್ ಏನು ಬೇಕಾಗಿರಲ್ಲ. ನಾನು ನನ್ನ ತಂಗಿ ಅಂದರೆ ಗಾಡೀಲೇ ಬಂದುಬಿಟ್ವಿ. ಅಮ್ಮ ಪಾಪು ನೋಡಿಕೊಂಡು ಮಕ್ಕಳನ್ನೆಲ್ಲ ನೋಡಿಕೊಂಡು ಇದ್ದಾರೆ. ಇನ್ನು ರಸ್ಮಲೈ ಮತ್ತು ಚಂಪಾಕಲಿ ತಿನ್ನೋಣ ಅಂತ ಹರ್ಷ ಬೇಕ್ರಿಗೆ ಬಂದ್ವಿ. ಅದೇ ಮಧ್ಯಾಹ್ನನೇ ಎಲ್ಲ ಖಾಲಿಯಾಗಿರ್ತಂತೆ. ನನ್ನ ತಂಗಿ ಹೇಳಿದ್ಲು ಖಾಲಿಯಾಗಿರುತ್ತೆ ಅಂತ, ಒಂದ್ಸಲ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಖಾಲಿ ಆಗಿತ್ತು. ಮಧ್ಯಾಹ್ನನೇ ಹೋಗ್ಬೇಕಂತೆ, ಅಲ್ಲಿ ಮಾಡಿದ ತಕ್ಷಣ ಎಲ್ಲ ಖಾಲಿ ಆಗಿಬಿಡುತ್ತಂತೆ. ಇನ್ನು ಇದು ನೆಕ್ಸ್ಟ್ ಡೇ ಬೆಳಗ್ಗೆ ವಿಡಿಯೋ ಆಗಿರುತ್ತೆ. ಇಲ್ಲಿ ನೆನೆ ತಂದಿರೋ ಹೂಗಳನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಮಗೆ ಅಲ್ಲೋದಾಗ ಡೆಕೋರೇಷನ್ ಎಲ್ಲ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬಿಡಿಸಿ ಇಟ್ಕೊಳ್ತಾ ಇದ್ದೆ.
ಊರಿಗೆ ಹೋಗ್ತಿದ್ದೀರಿ ಇವಾಗ? ಮುದ್ದಮ್ಮ ಮುದ್ದಮ್ಮ ಊರಿಗೆ ಹೋಗ್ತಿದ್ದೀರಿ?
ಇವತ್ತು ಪಾಪುಗೆ ಈ ಡ್ರೆಸ್ ಹಾಕೋಣ ಅಂತ ಎತ್ತಿಟ್ಟಿದ್ದೀವಿ. ಹಾಗೆ ಎಲ್ಲರೂ ಕೂಡ ಬೇಗ ಬೇಗ ರೆಡಿಯಾದ್ವಿ. ಹನ್ನೆರಡು ಗಂಟೆಗೆ ರಾಹುಕಾಲ ಅಂತ ಹೇಳ್ಬಿಟ್ಟು ರಾಹುಕಾಲಕ್ಕಿಂತ ಮುಂಚೆನೇ ಹೋಗ್ಬೇಕಲ್ವ, ಅದಕ್ಕೇ ಬೇಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು, ಮಕ್ಕಳಿರೋ ಮನೆಯಲ್ಲಿ ಕೆಲಸಗಳೇ ಮುಗಿಯಲ್ಲ, ಹಾಗೂ ಬಾಣ್ತಿರೋ ಮನೇಲಂತೂ ಬೆಳಗ್ಗೆಯಿಂದ ಕೆಲಸ ಮಾಡಿದ್ರೆ ಮುಗಿಯೋದೇ ಇಲ್ಲ. ಬೇಗ ಪಾಪನೂ ಅಷ್ಟೇ ಸ್ನಾನ ಮಾಡಿ ಮಲಗಿಸ್ಬಿಟ್ಟು ಅವಳನ್ನು ಹೋಗ್ಬೇಕಾದ್ರೆ ಹಂಗೆ ಎತ್ಕೊಂಡೋಗೋಣ ಅಂತ ಹೇಳಿ ರೆಡಿ ಆಗಿಬಿಟ್ಟು ಅವಳಿಗೆ ಮಡ್ಲಕ್ಕಿನ ತುಂಬ್ತಾಯಿದ್ದೀವಿ. ಇದು ಇದೆಲ್ಲ ನನಗೆ ಮಾಡಿಸ್ಕೊಂಡಿರೋ ನೆನಪೇ ಇಲ್ಲ. ಅವಳಿಗೂ ಮಡ್ಲಕ್ಕಿ ತುಂಬಿಟ್ಟು ಆಮೇಲೆ ಮತ್ತೆ ತೊಟ್ಲಿಗೂ ಅಷ್ಟೇ ಮಡ್ಲಕ್ಕಿ ಎಲ್ಲ ತುಂಬಿ ಶಾಸ್ತ್ರ ಮಾಡಿ ಕಳಿಸೋದು.
ಇಟ್ಕೊಂತ ಯಾರ ಚಿಕ್ಕಿತಾರ? ಸಾಂಬಾರ್ ಚಟ್ನಿ ಕಾಯಿ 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 ಕಾಯಿ. ಸರಿ ಬನ್ನಿ ಶೋ.
ಹಂಗೆ ತಂದು ಸ್ವೀಟ್ ಮಾಡ್ತಿದ್ದ. ಅಕ್ಕಿ ಹಾಕಿದ್ದ, ಅಕ್ಕಿ ಹಾಕಿದ್ದ.
ಕಟ್ಟು.
ಒಳ್ಳೆ ಇಲ್ಲ, ಒಳ್ಳೆ ಮುಚ್ಚಿ
ತೊಟ್ಲೊಳಗೂ ಅಷ್ಟೇ ಮಡ್ಲಕ್ಕಿ ಎಲ್ಲ ಇಟ್ಟು, ಅದೇ ಒಂದು ಚಿಪ್ಪ ಬಾಳೆಹಣ್ಣು, ಎಲೆ ಅಡಿಕೆ, ಕಾಯಿ ಇಟ್ಟು, ಆಮೇಲೆ ಹೊಸ್ದಾಗಿ ಪಾತ್ರೆ ತಂದಿರ್ತೀವಿ ತುಪ್ಪ ತಗೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು ತುಪ್ಪ ಮತ್ತು ಹಾಲು ಆಮೇಲೆ ಒಳ್ಳೆ ಅದನ್ನೆಲ್ಲ ಇಟ್ಟು ಕಟ್ಟಿಬಿಟ್ಟು ತಗೊಂಡೋಗೋದು. ಇನ್ನು ಇಲ್ಲಿ ಒಂದು ಒಂದು ಮೂರು ಜನದ ಮನೇಲಿ ಮಡ್ಲಕ್ಕಿ ಉಯಿಸ್ಕೊಳ್ಳೋದಿರ್ತಲ್ಲ, ಹಾಗೆಯೇ ಪಕ್ಕದ ಮನೆಗೆ ಅಂತ ಹೇಳ್ಬಿಟ್ಟು ಹೋಗಿದ್ವಿ.
ಅವ್ರ ಮನೆಗೆ ಹೋಗೋಕ್ಕಿಂತ ಮುಂಚೆ ಮ ಊರಲ್ಲಿ ದೇವಸ್ಥಾನ ಇರ್ತಲ್ಲ, ಗ್ರಾಮ ದೇವತೆ, ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಆನ್ the ವೇನೇ ಇದ್ದಿದ್ದು ಪೂಜೆ ಮಾಡಿಕೊಂಡು ಹೋಗೋದು. ಇಲ್ಲಿ ಯಾರು ಪೂಜೆ ಮಾಡಲ್ಲ, ನಾವೇ ಒಳಗೆ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಬರೋದು. ತುಂಬ ಪವರ್ಫುಲ್ ದೇವರು ಮಾರಿಯಮ್ಮ ದೇವಸ್ಥಾನ ಅದು. ಇವಾಗ ಎಲ್ಲರೂ ಕೂಡ ಹೊರಟ್ವಿ. ನಾವು ಬೆಳಗ್ಗೆ ಬೇಗ ಎಲ್ಲ ಕೆಲಸ ಮಾಡಿ ರೆಡಿಯಾಗಿ ಹೊರಟ್ರು ಹನ್ನೊಂದು ಗಂಟೆ ಹನ್ನೊಂದುವರೆ ಆಗ್ತಾನೆ ಬಂದಿತ್ತು, ಟೈಮ್ ಆಗ್ತಾ ಬಂದಿತ್ತು.
ನಾವು ಕಾರ್ಲೆಗೆ ಹೋಗ್ತಿದೀವ, ಮಾರ್ಗನಹಳ್ಳಿಗೆ ಹೋಗ್ತಿದೀವ?
ಚಿಕ್ಕಪ್ಪ ಮನೆಗೆ.
ಹೌದಾ?
ಮಾರ್ಗನಲ್ಲಿಗ ಕಾರ್ಲೆಗ?
ಮಾರ್ಗನಹಳ್ಳಿಗ ಕಾರ್ಲೆಗ?
ತಾತನ ಮನೆ, ಕಾರ್ಲೆ ಮನೆ, ತಾತನ ಮನೆ, ಡಾಗಿ ಮನೆ,
ಡಾಗಿ ಮನೇನ.
ಡಾಗಿ ಮನೆನಾ?
ವಾವ್.
ಹ್ಞೂ, ಅಲ್ಲಿಗೆ ಹೋಗ್ತಿರೋದು. ಬೆಳ್ಳಿ
ಇದು ಒಳಗಡೆ ಇಟ್ಬಾರ್ದು. ಇದು ಒಳಗಡೆ ಇಟ್ಬಾರ್ಲ.
ಅದೇ ಬೀಳ್ತೈತಾ? ಇಡ್ಕ ಕಾಲ್ ತುದಿಗ್ ಬಂದೈತೆ. ಆಮೇಲೆ ಒಳಗೆ ಹೋಗುವಾಗ ಹಾಕೋಣ.
ಬಾಳೆಹಣ್ಣು ಕೊಡ.
ಕೊಡು ಎರಡು ಮೂರು ಎರಡು ಕೊಡು. ಎರಡು ಮೂರು ದಿವಸ ಇಟ್ಟು ಒಂದು ಸಕ್ಕಿನೂ ಹಂಗೆ ಸಿಕ್ಕಿಟ್ಟು ಅದ್ರ ಮತ್ತೆ ಹಂಗೆ ಹಂಗೆ
ಹೋಕು ಮರಿ ನೋಡ್ತಾ ಇದೀಯಾ?
ಹ್ಞೂ, ಅಲ್ಲೇ ಬೇಕಿತ್ತು.
ಕಕ್ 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 ಕಕ್. ಹ್ಞೂ, ತಡಿ, ಆತ ಆತ ಹೋಗೋಣ. ಸುಡ್ತೈತೆ ಸುಡ್ತೈತೆ.
ಐ ಒಂದ್ ಬಿತ್ತು.
ಹ್ಞೂ, ಹಾಕು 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 ಹಾಕು, ಮುಗ್ದ ಹೋತು. ಹ್ಞೂ, ಹೋದ.
ನೀರು ಸೆಕೆ ಅಂದ್ರೆ ಎಲ್ಲಿಗೆ ಹಾಕ್ಲ ಎಲ್ಲಿಗೆ ಹಾಕ್ಲ ಪಾಪ.
ಹಾಕೋದಕ್ಕೆ ಹಿಡ್ಕ ಹಾಕು. ಹ್ಞೂ.
ಹ್ಞೂ.
ನಾ.
ಏನಕ್ಕೆ ನಿಂತ್ಕೊಳ್ಳಿ.
ಇನ್ನು ಅವ್ರ ಮನೆಗೆ ಹೋದ ತಕ್ಷಣ ಒಳಗೆ ಹೋಗೋಕ್ಕಿಂತ ಮುಂಚೆ ಪಕ್ಕದಲ್ಲಿ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಮಡ್ಲಕ್ಕಿ ತಗೊಂಡೋಗಿರ್ತೀವಲ್ಲ ಅದನ್ನೆಲ್ಲ ಒಂದು ಸ್ವಲ್ಪ ಅಕ್ಕಿ ಬಾಳೆಹಣ್ಣು ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ಕೊಂಬಿಟ್ಟು ಆಮೇಲೆ ಮನೆ ಒಳಗೆ ಕರ್ಕೊಂಡ್ರು.
ಇದು ಮೇಘ ನೀನು ಇದು ಕಾಲೇ.
ಇವಾಗ ಆರತಿ ಎಲ್ಲ ಮಾಡಿ ಒಳಗೆ ಕರ್ಕೊಂಡು ಫಸ್ಟು ಮನೆಗೆ ಬಂದ ತಕ್ಷಣ ದೇವ್ರ ಮನೇಲಿ ದೀಪ ಹಚ್ಚಿಸಿ ಪೂಜೆ ಮಾಡಿಸ್ತಾ ಇದ್ದಾರೆ. ಐದು ಐದು ತಿಂಗಳಾದಮೇಲೆ ಬಂದಿದ್ದಾರಲ್ಲ ಸೊಸೆ ಮತ್ತು ಮೊಮ್ಮಗಳು. ಅವ್ರ ಅಜ್ಜಿ ತಾತ ಅಂತೂ ಫುಲ್ ಖುಷಿಯಾಗಿ ಹೋಗ್ಬಿಟ್ಟಿದ್ರು. ಇನ್ನು ನಾವು ಸಿಂಪಲಾಗಿ ಒಂದು ಕೇಕೆಲ್ಲ ಕಟ್ ಮಾಡಿಸಿ ಆಮೇಲೆ ನೆಕ್ಸ್ಟು ಅಡುಗೆಗಳನ್ನ ಮಾಡಿದ್ವಿ.
ಇಲ್ಲ, ಅವಳು ಮೊನ್ನೆ ತಾನೇ ಬೆಂಗಳೂರಿಗೆ ಹೋಗಿದ್ಲ, ಮಗನ ಸ್ಕೂಲ್ ಸ್ಟಾರ್ಟು, ಅದಕ್ಕೆ ಬಂದಿಲ್ಲ.
ಇನ್ನು ಕೇಕೆಲ್ಲ ಕಟ್ ಮಾಡಿಸಿ ಎಲ್ಲರೂ ಕೇಕೆಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇನ್ನು ಹಣ್ಣೆಲ್ಲ ತಂದಿರಲ್ಲ, ಹಣ್ಣೆಲ್ಲ ಕಟ್ ಮಾಡಿ ಮಕ್ಳಿಗೆ ತಿನ್ನೋಕ್ಕೆ ಕೊಟ್ಟಿರೋ. ಅವ್ರು ಮೂರು ಜನ ಕೂತ್ಕೊಂಡು ಹಣ್ಣು ತಿಂತಾಯಿದ್ರು. ನಾವು ಈ ಕಡೆ ಒಂದು ಸ್ವಲ್ಪ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರ ಅತ್ತೆನೂ ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಇದ್ದರು. ಮಾಡೋಣ ಅಂತ ಹೇಳ್ಬಿಟ್ಟು ನಾವೇನೇ ಇವಾಗ ಬೇಗ ಒಬ್ರೊಬ್ಬರು ಅಡುಗೆನ ಮಾಡ್ತಾಯಿದ್ವಿ. ಇದು ಮಟನ್ ಚಿಕನ್ ಎಲ್ಲ ತಂದು ಇಟ್ಟಿದ್ರು ಮುಂಚೆನೇ.
Mutton sambar, mutton biryani, chicken fry,
Kebab.
ಇನ್ನು ಇನ್ನೊಬ್ಳು ತಂಗಿ ಬಂದಿರಲಿಲ್ವಲ್ಲ, ಅವಳಿಗೆ ಕಾಲ್ ಮಾಡಿಲ್ಲ. ನನ್ನ ಮಗ ವೀಡಿಯೋ ಕಾಲಲ್ಲಿ ತೋರಿಸ್ತಾ ಇದ್ದೆ ನಾವು ಏನು ಅಡುಗೆ ಮಾಡ್ತಾಯಿದ್ವಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಏನು ಮಾಡ್ತಿದ್ದೀರಾ ಅಡುಗೆನ ಅಂತ ಕೇಳ್ತಾ ಇರಲಿಲ್ಲ, ಅದನ್ನೇ ಹೇಳ್ತಾ ಇದ್ದೆ. ಇಲ್ಲಿ ಇಲ್ಲಿ ನಮ್ಮಮ್ಮ ಎಲ್ಲ ಹೆಚ್ಚಿಕೊಟ್ಟಂಗೆ ನಾನು ನನ್ನ ತಂಗಿ ಕೂತ್ಕೊಂಡು ಎಲ್ಲ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ವಿ. ಆ ಕಡೆ ಮಟನ್ ಸಾಂಬಾರು ಮಾಡೋಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಬಿರಿಯಾನಿ, ಚಿಕನ್ ಫ್ರೈ ಇಷ್ಟು ಮಾಡೋಣ ಅಂತ ಹೇಳ್ಬಿಟ್ಟು.
ಇಲ್ಲಿ ಮುಟ್ಟು ಮುಟ್ಟು ಹಿಂಗೆ.
ಹೆಂಗಿದ್ದೀವ? ಹ್ಞೂ
ಚಾಮ ಹೆಂಗಿದೆ?
<laughs>
ಹಾಂ.
ಕೂದಲೆಲ್ಲ ಎಳಿಬಾರ್ದು, ಸಿಟ್ಟು ಬರುತ್ತೆ ಆಮೇಲೆ ಅದಕ್ಕೆ.
ಕಚ್ಚಲ್ಲ.
ಊಟ ಎಲ್ಲ ಮಾಡಿ ಆರಾಮಾಗಿ ಕುತ್ಕೊಂಡಿದ್ವಿ. ಇನ್ನು ನಾವು ಇವತ್ತೇ ಹೋಗೋಣ, ಅವಳನ್ನು ಕಳಿಸ್ಬಿಟ್ಟು ಹೋಗೋಣ ಅಂತೇಳಿ ಸಂಜೆ ಒಂದು ಫೋರ್ ಓ ಕ್ಲಾಕಿಗೆ ಬಸ್ ಹತ್ತಿದ್ರು ಹೋಗ್ಬೋದಲ್ಲ ಅಂತ ಬಂದಿದ್ದು. ಇವರು ಉಳ್ಕೊಳ್ಳಿ ಉಳ್ಕೊಳ್ಳಿ ಅಂತ ಹಿಂಸೆ ಮಾಡಿದ್ಕೆ ಮತ್ತೆ ಅವತ್ತು ನೈಟು ಅಲ್ಲೇ ಉಳ್ಕೊಂಡ್ವಿ. ಇನ್ನು ಬೆಳಗ್ಗೆ ಮಕ್ಕಳಿಗೆ ಬುಕ್ಸ್ ಎಲ್ಲ ಕೊಡ್ತಾಯಿದ್ರಲ್ಲ, ಹೋಗ್ಬೇಕಿತ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಆರು ಗಂಟೆಗೆ ಹೊರಡೋಣ, ಇಲ್ಲಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬರ್ಬೋದು ಅಂತ ಹೇಳಿ ಹೊರಡ್ತೀವಿ ಅಂದಿದ್ದಕ್ಕೆ ಇದು ಹಳಸಿನ್ಕಾಯಿ, ಹಳಸಿನ ಹಣ್ಣು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ತಗೊಂಬಂದು ಕೊಡ್ತಾಯಿದ್ದಾರೆ. ಇನ್ನು ನಾವು ಅಲ್ಲಿ ಊರಲ್ಲಿ ಹೊರಟಾಗಲೂ ಅಷ್ಟೇ ನಮ್ಮ ಮಾವ ನಮ್ಮ ಅತ್ತೆ ಹಂಗೆ ರೆಡಿ ಮಾಡಿಕೊಡ್ತಾಯಿದ್ರು. ಇಲ್ಲೂ ಅಷ್ಟೇ ಹೋಗ್ತೀವಿ ಅಂದ ತಕ್ಷಣ ಒಂದು ಆರು ಏಳು ಹಳ್ಸಿಕಾಯಿ ಎಲ್ಲ ಕೆಡ್ಕೊಂಬಂದರು. ಮತ್ತು ಒಂದೆರಡು ಹಳಸಿನ ಹಣ್ಣೆಲ್ಲ ತಗೊಂಡು ಅದೆಲ್ಲ ಇಟ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನೊಂದೊಂದು ಮೂರು ಹಳಸಿನ್ಕಾಯಿ ಒಂದು ಹಳಸಿನ ಹಣ್ಣು ತಗೊಂಬಂದೆ. ಇನ್ನು ನಮ್ಮ ಮನೆಯವರು ಇಲ್ಲೇ ಪಿಕ್ ಮಾಡಿದ್ರು. ಇನ್ನು ತಿಂಡಿ ಟೈಮ್ ಆಗಿತ್ತಲ್ಲ, ತಿಂಡಿ ಏನೂ ತಿಂದಿರಲಿಲ್ಲ. ಫಸ್ಟು ಸ್ಕೂಲ್ ಹತ್ರಕ್ಕೆ ಹೋಗಬೇಕಿತ್ತು.
ಸ್ಕೂಲ್ ಹತ್ರಕ್ಕೆ ಹೋಗೋಣ ಅಂಥೇಳಿ ಫಸ್ಟು ರೆಡಿ ಆಗಿಬಿಟ್ಟು ಆಮೇಲೆ ಹೋಗೋಣ ಅಂತ ಮನೆಗೆ ಬಂದ್ವಿ. ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆಯಿತು ಮನೆ ಬಿಟ್ಟು ಹೋಗಿ. ಗಿಡಗಳಿಗೆ ನೀರು ಹಾಕಿ ನೀರು ಹಾಕಿ ಅಂತ ಹೇಳಿದ್ರೆ ಇವರು ಏನು ನೀರಲ್ಲೇ ತುಂಬಿಸಿಟ್ಟಿದ್ದಾರೆ. ಅದು ತುಂಬಿಸಿ ಗಿಡ ಎಲ್ಲ ಬಾಡೋಗಿ ಒಂಥರ ಕೊಳ್ತಂಗೆ ಆಗೋಗ್ಬಿಟ್ಟಿದೆ. ಹಂಗೆ ಕೈ ಎತ್ತಿದ್ರೆ ಕೈ ಕೈಗೆ ಬರ್ತಾಯಿದೆ ಗಿಡಗಳು, ಆ ರೇಂಜಿಗೆ ಆಗೋಗಿದೆ. ಇನ್ನು ಅಕ್ಕಪಕ್ಕ ಎಲ್ಲ ಫುಲ್ಲು ಮನೆ ಕಟ್ತಾ ಇದ್ದಾರಲ್ಲ, ಧೂಳಂತೂ ನೋಡೋಕ್ಕಾಗ್ತಿರಲಿಲ್ಲ. ಮನೇನ ಯಾವ ರೇಂಜಲ್ಲಿತ್ತು ಅಂದರೆ ಕಾಲಿಗೆ ಕಾಲಿಟ್ಟರೆ ಧೂಳು, ಅಷ್ಟು ಧೂಳು ಆಗೋಗ್ಬಿಟ್ಟಿತ್ತು. ನಾವು ಬೆಳಗ್ಗೆ ಸಂಜೆ ಗುಡಿಸ್ಕೋತಿರ್ತೀವಿ, ಅಷ್ಟು ಗೊತ್ತಾಗಲ್ಲ. ಇವ್ರು ಗುಡಿಸೋದೇ ಯಾವಾಗಲಾದ್ರೂ ಒಂದೊಂದು ಸಲ ಬೆಳಗ್ಗೆ ಒಳಗಡೆ ಗುಡಿಸ್ಕೋತಾರೆ. ಅಲ್ಲಿ ಇದ್ರ ಮೇಲೆಲ್ಲ ಹಾಗೆ ಧೂಳು ಕೂತ್ಕೊಂಡಿತ್ತು. ಈ ಮನೆ ನೋಡಿದ್ರೆ ಸಾಕು, ಅಬ್ಬಾ ಯಾವ ಊರಿಗೆ ಹೋಗೋದು ಬೇಡ ಅನಿಸುತ್ತೆ ಒಂದೊಂದು ಸಲ. ಬಂದು ಇದನ್ನು ಒಂದು ವಾರ ಕ್ಲೀನ್ ಮಾಡಿದ್ದೀನಿ. ಈ ರೇಂಜಿಗೆ ನಾವು ಹೋಗ್ಬೇಕಾದ್ರೆ ಎಷ್ಟು ನೀಟಾಗಿ ಎಲ್ಲ ಅದರದ್ರ ಪ್ಲೇಸಿಗಿಟ್ಟು ಕ್ಲೀನ್ ಮಾಡೋಗಿದೆ. ಇನ್ನು ನಾನು ಅಲ್ಲೇ ಇದ್ನಲ್ಲ, ಅವರು ಅಲ್ಲಿ ಬಂದಾದಮೇಲೆ ಎರಡು ಮೂರು ಸಲ ಊರಿಗೆ ಬಂದು ಹೋಗಿದ್ರು. ಲಗೇಜೆಲ್ಲ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳ್ಸಿದ್ನಲ್ಲ, ತಗೊಂಬಂದು ತಗೊಂಬಂದು ಹಾಗೆ ಇಟ್ಟಿದ್ದಾರೆ. ಇದರಲ್ಲಂತೂ ಎಷ್ಟು ನೀರು ತುಂಬಿಸಿಟ್ಟಿದ್ದಾರೆ, ನೀರು ತುಂಬಿದೆ ಆ ಗಿಡನೇ ಅಳ್ಳಾಡ್ತಾ ಇತ್ತು. ಇನ್ನು ಬಂದೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಫಸ್ಟು ಸ್ಕೂಲ್ ಹತ್ರಕ್ಕೆ ಬಂದೆ. ಇಲ್ಲಿ ಸ್ಕೂಲ್ ಹತ್ರಕ್ಕೆ ಬಂದಾಗಲೂ ಅಷ್ಟೇ, ನನ್ನ ಚಿಕ್ಕ ಮಗನ ಮ್ಯಾಮ್ ಒಬ್ಬರು ಇದ್ದಾರೆ, ಸೌಮ್ಯ ಮ್ಯಾಮ್ ಅಂತ, ಅವ್ರ ಕ್ಲಾಸ್ ಟೀಚರು. ನಾನು ಹೋದಾಗೆಲ್ಲ ಸಿಕ್ಕಿದಾಗೆಲ್ಲ ಹೇಳ್ತಾ ಇರ್ತಾರೆ, ನಾನು ನಿಮ್ಮ ಚಾನಲ್ನ ನೋಡ್ತೀನಿ, ವೀಡಿಯೋನೆಲ್ಲ ನೋಡ್ತೀನಿ, ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಇವತ್ತು ಕೂಡ ಅವರು ಅದನ್ನೇ ವಿಚಾರಿಸ್ಕೊಳ್ತಾ ಇದ್ರು. ಇನ್ನು ಸ್ಕೂಲ್ಗೆಲ್ಲ ಹೋಗಿ ಬಂದಾದಮೇಲೆ ಆನ್ the way tiffin ಮಾಡ್ಕೊಂಡು ಹೋಗೋಣ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು, ಟಿಫನ್ನೇ ಮಾಡಿರಲಿಲ್ಲ. ಮನೇಲಿ ಇನ್ನೇನು ಟಿಫನ್ ಮಾಡ್ದು ಅಂತೇಳಿ ಅಲ್ಲೇ ಹೋಟ್ಲಲ್ಲಿ ಟಿಫನ್ ಮಾಡಿಕೊಂಡು ಮನೆಗೆ ಬಂದು ನೆನ್ನೆ ಒಳಗೆಲ್ಲ ಕ್ಲೀನ್ ಮಾಡಿದೆ. ನೆಕ್ಸ್ಟ್ ಡೇ ಇದನ್ನೆಲ್ಲ ತುಂಬ ಗಲೀಜಿತ್ತು ಅಂತ ಹೇಳ್ಬಿಟ್ಟು ಒರೆಸಿ ಗುಡಿಸಿದ್ರೆ ಸರಿಯಾಗಲ್ಲ ಅಂತೇಳಿ ಪೈಪ್ ಹಾಕೊಂಡು ನೀರಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೇನಾದ್ರು ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ please like and share comment ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. Thank you for watching. See you in next video.